ನಮಸ್ಕಾರ ಕರ್ನಾಟಕದ ನಾಡಿನ ಸಮಸ್ತ ಜನತೆಗೂ. ಎಲ್ಲರೂ ಹೆಂಗಿದಿರಿ? ನಾವಂತ ಆರಾಮದೀವಿ ನೋಡ್ರಿ. ಇವ ಗಿರಣಿಗೆ ಹೋಗಿ ಬಂದಿನಿ, ಹಿಟ್ಟೆಲ್ಲ ಕೈಗೆ ಹತ್ತದ ನೋಡಿ, ನೆನಪೇ ಇಲ್ಲ. ಗೋಧಿ ಮತ್ತು ಜೋಳ ಬೀಸ್ಕೊಂಡು ಬಂದ. ನಾನು ಇವತ್ತಿನ ದಿನ ನೀಡೋ ಶಿವ ನೀಡದಿರೋ ಶಿವ ಏನು ಹಾಡೋದಲ್ಲ, ಅದನ್ನು ಹಾಡ್ತೀನಿ. ನೀನು ಬರ್ತೀನಿ? ಹ್ಞೂ ಬಾ, ಸುಮ್ಮನೆ ನಿಂದಿರ್ಬೇಕು. ನಮ್ಮ ಸಂಸ್ಕೃತಿ ಒಂಚೂರು ಹಾಕಿಂದೊಂದು ಸ್ವಲ್ಪ ಕಾರ್ಬಾರ್ ಇರ್ಲಿ ತಳ್ರಿ. ಸುಮ್ಮನೆ ನಿಂದಿರ್ಬೇಕಾ? ಹಾಡ್ಲಿ. ನೀಡೋ ಶಿವ ನೀಡದಿರೋ ಶಿವ ಹಾಡ್ತೀನಿ. ಯಾರಿಗೆ ನಿಮ್ಗಿದು ಹಾಡ ಭಾಳ ಇಷ್ಟ ಅದ ಮತ್ತು ಯಾರು ಯಾವಾಗಲೂ ಯಾವಾಗಲೂ ಜಾಸ್ತಿ ಕೇಳ್ತಿರ್ತೀರಿ, ಅವ್ರ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಮತ್ತು ಒರಿಜಿನಲ್ ಹಾಡ ಸಿಂಗರ್ ಯಾರು ಹಾಡ್ಯಾರ ಅವರಷ್ಟು ಚಂದಂತೂ ಯಾರಿಗೂ ಹಾಡಕ್ಕೆ ಸಾಧ್ಯನೇ ಇಲ್ಲ. ನಾನು ನನ್ನ ಹವ್ಯಾಸಕ್ಕಾಗಿ ಹಾಡ್ಲಕತ್ತೀನಿ. ಕೆಲವೊಂದು ತಪ್ಪುಗಳು ಆತಾವು, ದಯವಿಟ್ಟು ಕ್ಷಮಿಸ್ರಿ. ಅಮ್ಮ ನನಗೂ ಬಿಡಿಸಿ, ಸುಮ್ಮನೆ ನಿಂದರು. ಮುರುಕು ಕುರ್ಚಿ ತೊಗೊಂಡು ನೀನು ಸುಮ್ಮನೆ ನಿಂದ್ರು. ನೀಡೋ ಶಿವ ನೀಡದಿರೋ ಶಿವ, ನೀಡೋ ಶಿವ ನೀಡದಿರೋ ಶಿವ, ಬಾಗುವುದು ನನ್ನ ಕಾಯ. ನೀಡೋ ಶಿವ ನೀಡದಿರೋ ಶಿವ, ಬಾಗುವುದು ನನ್ನ ಕಾಯ. ನಾನೇಕೆ ಅಂಜಲಿ, ನೀ ನನ್ನ ಅಂಬಲಿ, ನೀಡೋ ಶಿವ ನೀಡದಿರೋ ಶಿವ, ಬಾಗುವುದು ನನ್ನ ಕಾಯ. ಶೃಂಗಾರ ಕೃತಕ ಬಂಗಾರ ಕ್ಷಣಿಕ, ಬಾಳಲ್ಲಿ ಬಡಿವಾರವೇಕೆ? ಶೃಂಗಾರ ಕೃತಕ ಬಂಗಾರ ಕ್ಷಣಿಕ, ಬಾಳಲ್ಲಿ ಬಡಿವಾರವೇಕೆ? ನೀನಿಟ್ಟ ಕಾಯ, ಆ ನೀನಿಟ್ಟ ಕಾಯ, ನಿನ ಕೈಲಿ ಮಾಯ, ಆಗುವುದು ಹೋಗುವುದು ನಾ ಕಾಣೆನೆ. ನೀಡೋ ಶಿವ ನೀಡದಿರೋ ಶಿವ, ಬಾಗುವುದು ನನ್ನ ಕಾಯ. ನಾನೇಕೆ ಅಂಜಲಿ, ನೀ ನನ್ನ ಅಂಬಲಿ, ನೀಡೋ ಶಿವ ನೀಡದಿರೋ ಶಿವ, ಬಾಗುವುದು ನನ್ನ ಕಾಯ. ಮಾಣಿಕೆ ಕೊಟ್ಟರು ಮರದಡಿಯಲಿಟ್ಟರು, ನಾನೆಂತು ನಿನ್ನೆನ್ನಲಾರೆ. ಮಾಣಿಕೆ ಕೊಟ್ಟರು ಮರದಡಿಯಲಿಟ್ಟರು, ನಾನೆಂತು ನಿನ್ನೆನ್ನಲಾರೆ. ಸಾರಂಗ ಮನಕೆ, ಆ ಸಾರಂಗ ಮನಕೆ ನೂರಾರು ಬಯಕೆ ಮುಂದಿಟ್ಟು ನಮಿಸೋದು ನಾ ಕಾಣೆನೆ. ನೀಡೋ ಶಿವ ನೀಡದಿರೋ ಶಿವ, ಬಾಗುವುದು ನನ್ನ ಕಾಯ.
ನಾನೇಕೆ ಅಂಜಲಿ, ನೀ ನನ್ನ ಅಂಬಲಿ, ನೀಡೋ ಶಿವ ನೀಡದಿರೋ ಶಿವ, ಬಾಗುವುದು ನನ್ನ ಕಾಯ. ನಮ್ಮ ಸಂಸ್ಕೃತಿ ಮತ್ತು ನಮ್ಮ ಜಾನ್ವಿ, ನಮ್ಮ ಜಾನು ಭಾಳ ಮಿಸ್ ಮಾಡ್ಕೊಳಕತ್ತೀನಿ. ಹುಬ್ಳಿಗೆ ಹೋಗ್ಕೋತಾಳ. ಈ ಸಂಸ್ಕೃತಿಗೆ ಮತ್ತು ನಮ್ಮ ಅಭಿ ಡಿಸ್ಟರ್ಬೆನ್ಸ್ ಆಗಿ ಒಂದು ಮೂರ್ನಾಲ್ಕು ಸಾರಿ ವಿಡಿಯೋ ಮಾಡಿ ಮಾಡಿ ಸರಿ ಆಗ್ಲಾರ ಬಟ್ಟಕ ಡಿಲ್ಟ್ ಮಾಡಿ ಹಾಡ ಹಾಡಿ ಹಾಡಿ ತಲೆ ನೂಸ್ಲಿಕತ್ತು. ಈಗ ಚಂದ ಆಗಲಿಲ್ಲ, ಆದರೂ ಮತ್ತೆ ಹಾಗೆ ಆಯಿತು. ಮತ್ತು ಹೆಂಗಾಯ್ತು ವಿಡಿಯೋ, ಹೆಂಗೆ ಅನಿಸ್ತು ನಿಮ್ಗೆ ಅನ್ನೋದು ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಮತ್ತು ಈ ಹಾಡ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ ಮತ್ತು ಹಾಗೆ ಸಬ್ಸ್ಕ್ರೈಬ್ ಹಾಕ್ಲಿ. ಅಭಿ ಸುಮ್ ಸಮ್ ಅಭಿ ಮಾತಾಡ್ಲಿಕ್ಕೆ ಹೋಗಿ ಸಂಸ್ಕೃತಿ ಹೇಳ್ತೀನಿ, ಸಂಸ್ಕೃತಿ ಅಂತೇಳಿ ಜಾನ್ವಿ ಹೇಳ್ತೀನಿ. ದಯವಿಟ್ಟು ನಮ್ಮ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಆಗಿ ನೋಡ್ರಿ ಮತ್ತು ಹಾಗೆ ಸ್ಕಿಪ್ ಮಾಡ್ಲಾರ್ದೆ ನೋಡ್ರಿ. ನೀವು ಭಾಳ ವಿಡಿಯೋನ ಸ್ಕಿಪ್ ಮಾಡಿ ನೋಡೋದ್ರಿಂದ ನನಗೂ ವಾಚ್ ಅವರ್ ಕಂಪ್ಲೀಟ್ ಆಗಂಗಿಲ್ಲ. ಮತ್ತು ನೀವು ಒಂದು ಸ್ವಲ್ಪ ದಯ ತೋರಿಸಿ, ನಮಗೂ ಸಬ್ಸ್ಕ್ರೈಬ್ ಆಗಿ ಮತ್ತು ವಿಡಿಯೋನ ಸ್ಕಿಪ್ ಮಾಡ್ಲಾರ್ದೆ ನೋಡೋದಂದ್ರೆ ವಾಚ್ ಅವರ್ ಕಂಪ್ಲೀಟ್ ಆಗಿ ಜಲ್ದಿ ಮೊನಿಟೈಸೇಷನ್ ಆನ್ ಆಗ್ತದ. ರಿಕ್ವೆಸ್ಟ್ ಮಾಡ್ಕೊಳಕತ್ತೀನಿ, ನೋಡ್ರಿ, ಹಂಗೆ ಮಾಡಬೇಡ್ರಿ. ನಮ್ಮ ಮ್ಯಾಗ್ಲೂ ಒಂದು ಸ್ವಲ್ಪ ದಯ ತೋರಿಸ್ರಿ. ನಮ್ಮ ಮಗಳು ನೋಡ್ರಿ ಹೆಂಗೆ ಮಾಡ್ಲಕತ್ತಲ್ಲ. ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತ ಅನ್ನೋದು ಕಮೆಂಟ್ ಬಾಕ್ಸ್ನ ತಿಳಿಸ್ರಿ. ಮತ್ತೆ ಮುಂದಿನ ವ್ಲಾಗ್ದಾಗ ಸಿಗ್ತೀನಿ ಒಳ್ಳೆ ಹಾಡುಗಳೊಂದಿಗೆ. ಅಲ್ಲಿವರೆಗೂ ನಮಸ್ಕಾರ ರೀ. ಹಾಗೆ ಇವತ್ತಿನ ವಿಡಿಯೋನ ವ್ಲಾಗ್ ಮಾಡಿದ್ದನ್ನ ನಾನು ನಾಳೆಗೆ ಹಾಕ್ತೀನಿ ಖಂಡಿತವಾಗಿ. ರವಿವಾರದ, ಇವತ್ತಿನ ರವಿವಾರ ಅದ, ನಾಳೆಗೆ ವಿಡಿಯೋ ಹಾಕ್ತೀನಿ ನಾನು. ದಯವಿಟ್ಟು ಎಲ್ಲರೂ ನೋಡ್ರಿ, ಹಿಂಗೆ ಸಪೋರ್ಟ್ ಮಾಡಿರಿ ನೀವು. ನೀವು ಸಪೋರ್ಟ್ ಮಾಡೋದ್ರಿಂದ ನನಗೆ ಇನ್ನೂ ಹೆಚ್ಚಿನ ವಿಡಿಯೋ ಮಾಡ್ಬೇಕಂತ ಉತ್ಸಾಹ ಬರ್ತದ. ಇದು ನೋಡ್ರಿ, ಇದು ಹುಡುಗಿ ಮುರುಕು ಕುರ್ಚಿ ತೊಗೊಂಡು ಸುಮ್ಮನೆ ಎಲ್ಲಾರು ಕಾರ್ಬಾರ್ ಮಾಡ್ಲಿಕತ್ತಾಳ. ಮತ್ತೆ ಮುಂದಿನ ವ್ಲಾಗ್ದಾಗ ಸಿಗ್ತೀನಿ ರೀ. ನಮಸ್ಕಾರ ರೀ ಎಲ್ರಿಗೆ.